ಗಾಂಧಿ ದೇಶದ ಒಟ್ಟು ಇನ್ಸ್ಟಿಟ್ಯೂಷನ್ಗಳ ಬಗ್ಗೆ ಸಂವಿಧಾನಿಕ ಸಂಸ್ಥೆಗಳ ಬಗ್ಗೆ ದೇಶದ ವಿರುದ್ಧವಾಗಿ ದೇಶದ್ರೋಹಿಗಳ ಜೊತೆಗೆ ಭಾರತದ ವಿರೋಧಿಗಳ ಜೊತೆಗೆ ಅಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸೋದು ಮತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ ಅನ್ನೋ ರೀತಿ ಮಾತನಾಡುವಂಥದ್ದೇನಿದೆ ಯಾರು ಎಮರ್ಜೆನ್ಸಿ ಹಾಕಿ ಇವತ್ತಿಗೂ ಸಹಿತ ಒಂದು ಸರ್ತೆ ನಾಮಕೆ ವಾಸ್ತವ್ಯ ಖರ್ಗೆ ಅವ್ರನ್ನ ಅಧ್ಯಕ್ಷ ಮಾಡಿದ್ಬಿಟ್ರೆ ತಮ್ಮ ವಂಶ ಪಾರಂಪರ್ಯವಾಗಿ ತಾವೇ ಪ್ರಧಾನಮಂತ್ರಿ ಈಗ ಹೇಳೆ ಅವರು ಸರ್ಕಾರ ಬಂದರೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗೋದಿಲ್ಲ ಖರ್ಗೆ ಹೇಳಿ ಅವರು ಯಾವುದೇ ಪ್ರಜಾಪ್ರಭುತ್ವ ಇಲ್ಲದ ಪಾರ್ಟಿ ಪ್ರಜಾಪ್ರಭುತ್ವದ ಬಗ್ಗೆ ಸುಳ್ಳು ಆರೋಪಗಳನ್ನು ಮಾಡಿದರು ತಾವು ಗೆದ್ದಾಗ ಇಲೆಕ್ಷನ್ ಕಮಿಷನ್ನು ತಾವು ಗೆದ್ದರೂ ಇಲೆಕ್ಷನ್ ಕಮಿಷನ್ ಬಗ್ಗೆ ಮಾತಾಡ್ತಾರೆ ಹಿಮಾಚಲ ಪ್ರದೇಶದಲ್ಲಿ ಕರ್ನಾಟಕದಲ್ಲಿ ತೆಲಂಗಾಣದಲ್ಲಿ ಅನೇಕ ಕಡೆ ಮೂರ್ನಾಲ್ಕು ಕಡೆ ಅವರು ಮತ್ತು ವಿರೋಧ ಪಕ್ಷದವರು ಗೆದ್ದಿದ್ದಾರೆ ಆದರೂ ಮಾತಾಡ್ತಾರೆ ಇದು ಒಂದು ಅದೇ ರೀತಿಯಾಗಿ ಇವತ್ತು ಚೀಫ್ ಜಸ್ಟಿಸ್ ಅವ್ರ ಮನೆಗೆ ಅವ್ರು ಒಂದು ಧಾರ್ಮಿಕ ಕಾರ್ಯಕ್ರಮ ಅದು ವೈಯಕ್ತಿಕ ಸೋಷಿಯಲ್ ಕಾರ್ಯಕ್ರಮ ಅದು ಅದರಲ್ಲಿ ಹೋಗಬಾರ್ದು ಏನಿದೆ ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಇಫ್ತಿಯಾರ್ ಕೂಟ ನಡೀತದೆ ಇಫ್ತಿಹಾರ್ ಕೂಟಕ್ಕೆ ಸಿಜೆ ಬಂದರೆ ನಡೀತದೆ ಗಣಪತಿಗೆ ಸಿಜೆ ಆಹ್ವಾನ ಕೊಟ್ಟರೆ ನಡೆಯಲ್ಲ ಇದೆಂಥ ನ್ಯಾಯ ಇದೆ ಅಂದರೆ ನಿಮಗೆ ನಿಮಗೆ ಓಟ್ ನಿಮ್ಮ ವೋಟ್ ಬ್ಯಾಂಕಿಗೆ ಅನುಕೂಲ ಆಗುವಂಥದ್ದು ಇದ್ರೆ ಇತ್ಯರ್ ಕೂಟಾದ್ರೆ ಅಲ್ಲೇ ಮನಮೋಹನ್ ಸಿಂಗ್ ಇದ್ದರೆ ಎರಡೂ ನಡೀತದೆ ಮೋದಿಯವ್ರು ಹೋಗಿ ಅವರು ಆಹ್ವಾನ ಕೊಟ್ಟಿದ್ದರು ಅಲ್ಲಿ ಹೋಗಿ ಒಂದು ನಮಸ್ಕಾರ ಮಾಡಿ ಬಂದ್ರೆ ಪೂಜೆ ಮಾಡಿ ಬಂದ್ರೆ ಇದು ನಿಮಗೆ ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಸಿ ಜೆ ಮೋದಿಯವರ ವಿಷಯದಕ್ಕಿಂತ ಹೆಚ್ಚಾಗಿ ಗಣಪತಿ ಪೂಜೆಯನ್ನು ಮಾಡಿದ್ದಕ್ಕೆ ಕಾಂಗ್ರೆಸ್ ಪಾರ್ಟಿ ವಿರೋಧ ವಿಚಾರದಾಗ ಗಣಪತಿ ಅಲ್ಲ ಅದೇ ಹೇಳಿದ್ದೆ ನಾನು ಈಗ ಕಾಂಗ್ರೆಸ್ ಪಾರ್ಟಿ ಹಿಂದೂ ವಿರೋಧಿ ಪಾರ್ಟಿ ಇದೆ ಅಲ್ಲಿ ನಿನ್ನೆನು ನಮ್ಮ ಎಲ್ಲ ಇವರು ಹೋಗಿ ಬಂದಿದ್ದಾರೆ ಗಣಪತಿ ಪರ್ಮಿಷನ್ ತಗೊಂಡು ಕುಡಿಸಿದ್ದಾರೆ ಮೆರವಣಿಗೆ ಪರ್ಮಿಷನ್ ಸಹಿತ ಆಗಿದೆ ಇದರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಎಲ್ಲರೂ ಹೋಗಿ ಬಂದಿದ್ದಾರೆ ನಾವು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತೀವಿ ಮತ್ತು ಅಲ್ಲಿ ಎಸ್ ಪಿಗೂ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ ರಾಜಕೀಯ ಒತ್ತಡಕ್ಕೊಳಗಾಗಿ ಇಂಥೆಲ್ಲ ಹುಚ್ಚುಚ್ಚಾರ ಮಾಡೋದನ್ನು ಬಂದ್ ಮಾಡ್ರಿ ಒಂದು ಮಾತು ಹೇಳ್ತಾರೆ ಪ್ರಾರ್ಥನೆ ನಡೆಯುವಂಥ ಸಂದರ್ಭದಲ್ಲಿ ಈ ಒಂದು ಅವಕಾಶ ಮಾಡಿಕೊಡ್ರಂಥದ್ದಕ್ಕೆ ಈ ಒಂದು ಘಟನೆ ನಡೆದ ಯಾವುದೇ ರೀತಿಯಾದಂಥ ಅದು ಪ್ರಶ್ನೆ ಇಲ್ಲ ಮತ್ತು ಮಸೀದಿ ಇರುವುದು ರಸ್ತೆದಾಗ ಅಲ್ಲಿ ಎಡಾಡೋದು ಬೇಡ್ರಿ ಅಲ್ಲಿ ಭಾರತ ಅಲ್ಲೇ ನೀವು ವಾದ್ಯಗಳನ್ನು ಬಾರಿಸಬೇಡ್ರಿ ಅಂತಂದ್ರೆ ಇದನ್ನು ಇವರು ಪಾಕಿಸ್ತಾನ ಮಾಡಕ್ಕೆ ಹೊಟ್ಟಿದ್ದಾರೆ ಇವರು ಈ ರೀತಿ ಎಲ್ಲ ನಡೆಯೋದೆಲ್ಲ ಇದು ತೀವ್ರವಾದಂಥ ವಿರಾಟವನ್ನು ನಾವು ಮಾಡ್ತೀವಿ ಕೇಜ್ರಿವಾಲ್ ಇದು ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ಸರ್ಕಾರ ನ್ಯಾಯಾಂಗದಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟಿದೆ ನ್ಯಾಯ ವ್ಯವಸ್ಥೆಯಲ್ಲಿ ಸಿಕ್ಕಿದೆ ಆದರೆ ಬೇಲ್ ಸಿಕ್ಕಿದೆ ಬೇಲ್ ಸಿಕ್ಕಿದೆ ಅದರ ಅರ್ಥ ಅವರು ಎಲ್ಲ ಆರೋಪಗಳಿಂದ ಮುಕ್ತರಾದರು ಅಂತಲ್ಲ ಅನೇಕ ಸರ್ತೆ ಬೇಲ್ ಸಿಕ್ಕಂಥವ್ರು ಲಾಲು ಪ್ರಸಾದ್ ಯಾದವ್ರಿಗೂ ಬೇಲ್ ಸಿಕ್ಕಿತ್ತು ಅದಾದ ನಂತರ ಈ ಆಗಿದ್ದಾರೆ ಅವರು ಹಾಗಾಗಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಎಲ್ಲವೂ ನ್ಯಾಯಯುತವಾಗಿ ನಡೀತದೆ ಇದೇ ಉದಾಹರಣೆ ಕೋರ್ಟ್ಗಳು ಅತ್ಯಂತ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತವೆ ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಮಜಬೂತ್ ಇದೆ ಅನ್ಲಿಕ್ಕೆ ಇದೊಂದು ಉದಾಹರಣೆ ಅದು ಸಂಘಟನಾತ್ಮಕವಾಗಿ ಚರ್ಚೆ ನಡೆದಿದೆ ಪತ್ರಿಕೆಯಲ್ಲಿ